ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. So Sunday ನಾನು ಹೇಳಿದಾಗೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಬಂದಿದ್ದರು. ಸೊ ಬಂದಿದ್ದಾರೆ, ಇನ್ನೂ ಇಲ್ಲಿದ್ದಾರೆ. ಇವತ್ತು ನಾವು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಏನಕ್ಕಂತಂದರೆ ಅವರು ಪ್ರೆಗ್ನೆಂಟ್ ಇದ್ದಾಗ ನಾನು ಅಂದ್ಕೊಂಡಿದ್ದೆ, ಸೊ ಪಾಪು ಮತ್ತು ಅಮ್ಮ ಇಬ್ಬರು ಹೆಲ್ದಿಯಾಗಿದ್ದರೆ ಸೊ ನಾನು ಕರ್ಕೊಂಡು ಬರ್ತೀನಿ ಅಂತ ಒಂದು ಹರಕೆ ತೊಗೊಂಡಿದ್ದೆ. ಸೊ ಹಾಗಾಗಿ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀವಿ. ಆಲ್ರೆಡಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತ ಮೆಂತ್ಯ ಭಾತ್ ಮಾಡಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ ಇವಾಗ. ಸೊ ಬನ್ನಿ, ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.
ನಾವು ಇವಾಗ ಮನೆಯಿಂದ ಹೊರಟ್ವಿ.
ಪಪ್ಪು, ಪಪ್ಪು, ಎಲ್ಲಿ ಹೋಗ್ತಿರೋದಮ್ಮ ನಾವು ನಿನ್ನ ಕರ್ಕೊಂಡು? ಓ, ತಾವದಲ್ಲಿ ಎಲ್ಲ ಹೋಗ್ತಾರ ನಾವು?
ಯಾವಾಗ?
ಹಾ.
ಅಮ್ಮ ಆಫೀಸ್.
ಏಯ್, ಅಮ್ಮ ಆಫೀಸ್ಗೆ ಯಾವಾಗಲೂ ಅಮ್ಮ ಆಫೀಸ್ಗೆ ಹೋಗೋಕ್ಕಾಗುತ್ತಾ? ನಾವ್ ಎಲ್ಲಿಗೆ ಹೋಗ್ತಾ ಇರೋದು? ನೀನು ಎದ್ಬಿಟ್ಟು ಸ್ನಾನ ಮಾಡಿ ಆಮೇಲೆ ಹೂವು ತಿನ್ಬಿಟ್ಟು ಎಲ್ಲಿ ಹೋಗ್ತಾ ಇರೋದು? ಮಾಮಿಗೆ ತಾನೇ ಹೋಗ್ತಾ ಇರೋದು?
ಮಾಮಕ್ಕೆ.
ಹ್ಮ್ ಯಾರ್ಯಾರು ಹೋಗ್ತಾ ಇದೀವಿ ನಾವೆಲ್ಲರೂ?
ಪಪ್ಪ, ಅಮ್ಮ.
ಆಮೇಲೆ?
ಜ ಅಮ್ಮ.
ಊರಮ್ಮ. ಆಮೇಲೆ?
ಜ
ಹ್ಮ್, ಆಮೇಲೆ?
ಅಮ್ಮ.
ಊರಮ್ಮ ಆದ್ಮೇಲೆ ಚೈತ್ರಕ್ಕೆ ಪಾಪು. ಯಾವ ಪಾಪು ಅದು?
ಬುದ್ಧಿ ಪಾಪು.
ಆ, ಬುಜ್ಜಿ ಪಾಪು, ವೆರಿ ಗುಡ್. ಇವಾಗ ಹಾಯ್ ಮಾಡಿ ಎಲ್ರಿಗೂ. ಹಾಯ್.
ಆಯ್.
ಕೈಯಲ್ಲಿ ಮಾಡ್ಬೇಕು, ದೊಡ್ಡ ಎತ್ಬಿಟ್ಟು, ಕೈ ಎತ್ಬಿಟ್ಟು ಮಾಡು.
ಆಯ್.
ನಮಸ್ತೆ.
ನಮಸ್ತೆ.
Welcome.
ಯಾಕ?
Very good.
So ಬಂದ್ವಿ, ಇನ್ನೇನೊಂದು ಫೈವ್ ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ. ಅವರು ಅಮ್ಮ ಮಗು ಹೆಲ್ದಿಯಾಗಿರಲಿ ಅಂತ ನಾನು ಹರಕೆ ಮಾಡ್ಕೊಂಡಿದ್ದೆ, ಮಡ್ಲಕ್ಕಿ ಕೊಡಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಹೇಗಿದ್ರು ಇವಾಗ ಪಾಪುಗೆ ಸಿಕ್ಸ್ ಮಂತ್ಸಲ್ಲಿದೆ, ನಮ್ಮ ಮನೆಗೆ ಒಂದು ಫಿಫ್ಟೀನ್ ಡೇಸ್ ಇರಬೇಕು ಅಂತ ಬಂದಿದ್ದಾರೆ. ಇವತ್ತು ಹಾಗೆ ಹೋಗಿ ಹರಕೆ ತೀರಿಸ್ಕೊಂಬರೋಣ ಅಂತ ಬಂದ್ವಿ. ಸೊ ಬಂದ್ವಿ, ಇಲ್ಲಿ ರೀಚ್ ಆದ್ವಿ. ಇವಾಗಿಷ್ಟು ಫ್ರೀಯಾಗಿದೆ ಇಲ್ಲಿ, ಆದರೆ ಟ್ಯೂಸ್ಡೇ ಫ್ರೈಡೇ ಅಂತ ಬಂದರೆ ಮಾತ್ರ ಫುಲ್ಲು ರಶ್ ಇರುತ್ತೆ. ನಾವು ಮಾರ್ನಿಂಗ್ ಬಂದರೆ ಆಫ್ಟರ್ನೂನು ಅಥವಾ ಈವ್ನಿಂಗು ಅನ್ನೋ ದರ್ಶನ ಮುಗಿಯುತ್ತೆ, ಅಷ್ಟು ರಶ್ ಇರುತ್ತೆ. ಸೊ ಮಗು ಇಟ್ಕೊಂಡು ಅಷ್ಟೊತ್ತೆಲ್ಲ ಇರೋದಕ್ಕಾಗಲ್ಲ ಅಂತ ನಾವು ಮಂಡೇನೇ ಬಂದಿದ್ದೀವಿ. ಟ್ಯೂಸ್ಡೇ ಫ್ರೈಡೇ ಬೇಡ ಅಂತ ಹೇಳಿ ಮಂಡೇ ಬಂದಿದ್ದೀವಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಇಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ತುಂಬ ರಶ್ ಇರುತ್ತೆ. ಆಮೇಲೆ ನಾರ್ಮಲ್ ಡೇಸಲ್ಲೇ ಅದು ಸ್ವಲ್ಪ ರಶ್ ಇರುತ್ತೆ. ಇನ್ನು ವೀಕೆಂಡ್ಸ್ ಅಂತಂತ ಬಂದರೆ ಮತ್ತು ಈ ಟ್ಯೂಸ್ಡೇ ಫ್ರೈಡೇ ಅಂತ ಬಂದರೆ ಇನ್ನೂ ತುಂಬ ರಶ್ ಇರುತ್ತೆ. ಸೊ ಮನೇಲಿ ಮಡ್ಲಕ್ಕಿಗೆ ಏನೇನು ಬೇಕು ಅಂತ ನಾನು ಸ್ವಲ್ಪ ಐಟಮ್ಸ್ ತೊಗೊಂಡಿದ್ದೆ. ಮಿಕ್ಕಿದ ಹೂವು, ತೆಂಗಿನಕಾಯಿ, ಎಲೆ, ಅಡಿಕೆ ಅದನ್ನೆಲ್ಲ ಇಲ್ಲಿ ನಾವು ಕಾಸು ಕೊಟ್ಟು ತೊಗೊಂಡ್ವಿ. ಹಾಗೆ ದೇವಸ್ಥಾನದ ಒಳಗಡೆ ಹೋಗಿ ಮಡ್ಲಕ್ಕಿಗೆಲ್ಲ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಂಡೆ ನಾನು. ಮಡ್ಲಕ್ಕಿಗೆ ನಾರ್ಮಲಾಗಿ ಎಲ್ರಿಗೂ ಗೊತ್ತಿರೋ ಹಾಗೆ ಕೊಬ್ಬರಿ, ತೆಂಗಿನಕಾಯಿ, ಒಂದು ಅಚ್ಚು ಬೆಲ್ಲ, ಹಸಿರು ಬಳೆ ಎಲೆ, ಅಡಿಕೆ, ಅರಶಿನ, ಕುಂಕುಮ, ಬಾಳೆಹಣ್ಣು, ಹೂವು, ಮೇಯ್ನಾಗಿ ಅಕ್ಕಿ, ಹಾಗೆ ಸೀರೆ, ಊದ್ಬತ್ತಿ, ಕರ್ಪೂರ ಎಲ್ಲವನ್ನು ಇಟ್ಟು ಕೊಡ್ತೀವಿ ನಾವು. ಇಲ್ಲಿ ನನ್ನ ಮಗ ಅಂತೂ ನನಗೆ ಮಡ್ಲಕ್ಕಿ ಅಲ್ಲಿ ಹಾಕ್ತಾ ಇದ್ದೀನಲ್ಲಿ, ನನಗೆ ಅಕ್ಕಿ ತಿನ್ನಿಸು ಅಕ್ಕಿ ತಿನ್ನಿಸು ಅಂತ ತಿನ್ನಿಸ್ಕೊತಾನೆ. ನನಗೆ ಅಕ್ಕಿ ಅಂದರೆ ಇಷ್ಟ ಅವನಿಗೆ. ಅಲ್ಲಿ ನಮ್ಮ ಅಕ್ಕನ ಕೈಲೇ ಎಲ್ಲ ಮಡ್ಲಕ್ಕಿಗೆ ಏನಿದೆ ಅದನ್ನೆಲ್ಲ ದೇವ್ರ ಕೈಲಿ ಕೊಡಿಸ್ಬಿಟ್ಟು, ಹಾಗೆ ನಾನು ಇಲ್ಲಿ ನಿಂಬೆಹಣ್ಣಿನ ದೀಪನ ಹಚ್ಚಬೇಕು ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಹಚ್ತಾ ಇದ್ದೀನಿ ಅಲ್ಲೇ ತೊಗೊಂಡು.
ಯೂಶ್ವಲಿ ನಾನು ಏನಾದರೂ ಬೇಡ್ಕೊಂಡ್ರೆ ನಾನು ನಾರ್ಮಲಾಗಿ ಮನೆಯಿಂದನೇ ದೀಪಗಳನ್ನ ಒಂಬತ್ತು ದೀಪಗಳನ್ನ ಮಾಡ್ಕೊಂಡು ತೊಗೊಂಡೋಗಿ ಹಚ್ತೀನಿ, ಒಂಬತ್ತು ದಿವಸ ಹಚ್ತೀನಿ. ಬಟ್ ಇವಾಗ ಹೆಂಗಿದ್ರು ಹೋಗಿದ್ದೀವಲ್ವ, ಸೊ ಹಾಗಾಗಿ ಹಚ್ಚೋಣ ಅಂತೇಳಿ ಒಂದು ಐದು ದೀಪನ ತೆಗೆದು ಹಚ್ಕೊಂಡ್ವಿ. ಐದು ದೀಪಕ್ಕೇನಲ್ಲಿ ಐವತ್ತು ರೂಪಾಯಿ ಹೇಳ್ತಾ ಇದ್ದಾರೆ. ನಾರ್ಮಲಾಗಿ ಐವತ್ತು ರೂಪಾಯಿ ಕೊಟ್ಟು ಒಂದಷ್ಟು ನಿಂಬೆಹಣ್ಣು ತೊಗೊಂಡ್ರೆ ನಾವು ಒಂಬತ್ತು ದೀಪ ಆಗಿ ಆಲ್ಮೋಸ್ಟ್ ಎರಡರಿಂದ ಮೂರು ದಿವಸ ಹಚ್ಬೋದು. ತುಂಬ ಗಾಳಿ ಕೂಡ, ದೀಪಗಳು ಹಚ್ತಾ ಇದ್ದರೆ ಆರೋಗ್ತಾನೆ ಇತ್ತು. ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹಚ್ಕೊಂಡೆ. ನಾನೆಲ್ಲ ಪೂಜೆ ಮಾಡಿಕೊಂಡು ಎಲ್ಲ ಮಾಡೋವಾಗ ಅಕ್ಕ ವೀಡಿಯೋ ಮಾಡಿಕೊಟ್ರು, ತುಂಬ ಚೆನ್ನಾಗಿ ಬಂದಿತ್ತು ವೀಡಿಯೋ. ಆ್ಯಕ್ಚುಲಿ ಎಲ್ಲ ವೀಡಿಯೋ ಮಾಡ್ಕೊಂಡ್ರೆ ಏನು ಅನ್ಕೊತಾ ಇರ್ತಾರೆ ಅಂದರೆ, ಯೂಶ್ವಲಿ ನಾವು ಕೂಡ ಬೇರೆಯವ್ರು ಮಾಡ್ಕೊಂಡ್ರೆ ಹಂಗೆ ಅಂದ್ಕೊಳ್ತೀವಿ ಅನಿಸುತ್ತೆ. ಇವ್ರೇನು ದೇವ್ರು ನೋಡಿ ಬೇಡ್ಕೊಂಡು ಪೂಜೆ ಮಾಡೋಕ್ಕೆ ಬಂದಿದ್ರು ಅಥವಾ ಮೊಬೈಲ್ ಇಟ್ಕೊಂಡು ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ಕೊಳ್ಳೋಕೆ ಬಂದಿದ್ರು ಅಂತ ಅನಿಸುತ್ತೆ. ಬಟ್ ನಾನು ವ್ಲಾಗ್ ಮಾಡ್ತಿರೋದ್ರಿಂದ ನಾನು ವೀಡಿಯೋ ಮಾಡಿಕೊಂಡೆ. ನಾನು ಪೂಜೆ ಮಾಡಿ ಆದಮೇಲೆ ನಮ್ಮ ಪಾಪು ಕೈಲಿ ಹಾಗೆ ಹಸ್ಬೆಂಡ್ ಕೈಲಿ ಇಬ್ಬರೂ ಕರೆಸ್ಬಿಟ್ಟು ಮೂರು ಜನ ಸಹ ಪೂಜೆ ಮಾಡಿದ್ವಿ. ಹಾಗೆ ಬುಜ್ಜಿ ಪಾಪು ಸಹ ಪೂಜೆ ಮಾಡ್ದ, ಅವನು ಅಲ್ಲೇ ಇದ್ದ, ನಮ್ಮ ಹಸ್ಬೆಂಡ್ ಎತ್ಕೊಂಡಿದ್ದು. ಇನ್ನು ಇಲ್ಲಿ ಕಾಣಿಸ್ತಿರೋ ದುರ್ಗಾ ಪರಮೇಶ್ವರಿಗಂತೂ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲರೂ ನಿಂಬೆಹಣ್ಣ ನೀವುಳಿಸಿ ಅಥವಾ ಏನಾರು ಅಂದ್ಕೊಂಡಿದ್ದನ್ನು ಮಾ ಇದು ಮಾಡಿಕೊಂಡು ಆ ತ್ರಿಶೂಲ ಏನು ಇಟ್ಕೊಂಡಿರ್ತಾರೆ ಅದಕ್ಕೆ ಚುಚ್ತಾರೆ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನು ಮಿಸ್ ಮಾಡೋಕ್ಕಾಗತ್ತಾ, ಪ್ರಸಾದ ಅಂತೂ ಮಿಸ್ ಮಾಡೋಕ್ಕಾಗೋದೇ ಇಲ್ಲ. ನಾನು ಆಲ್ರೆಡಿ ಮನೇಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಬಂದಿದ್ದೆ, ಬಟ್ ಸ್ಟಿಲ್ ಪ್ರಸಾದ ಮಿಸ್ ಮಾಡ್ಕೋಬಾರ್ದು ಅಂತ ಒಂದು ಸ್ವಲ್ಪ ಹಾಕಿಸ್ಕೊಂಡು ನಾನು ಪಪ್ಪು ಇಬ್ಬರು ತಿನ್ಕೊಂಡ್ವಿ. ನಮ್ಮ ಹಸ್ಬೆಂಡು ಮತ್ತು ಅವ್ರ ಅಕ್ಕ ಇಬ್ಬರು ಪಾಪು ನಾಮಕರಣಕ್ಕೆ ಅಂತ ಡೇಟ್ ಕೇಳೋದಕ್ಕಿಂತ ಪೂಜಾರಿ ಹತ್ರ ಹೋಗಿದ್ರು. ಸೊ ಹಾಗಾಗಿ ಅವ್ರು ಬರೋ ಅಷ್ಟರಲ್ಲಿ ಊಟದ್ದು ಹಾಲು ಕ್ಲೋಸ್ ಮಾಡಿಬಿಟ್ರು, ಊಟ ಇಲ್ಲ ಅಂತ ಹೇಳಿ, ಮುಗೀತು ಟೈಮ್ ಅಂತ ಹೇಳಿ ಕ್ಲೋಸ್ ಮಾಡಿದ್ರು. ಸೊ ಹಾಗಾಗಿ ಅವರಿಬ್ಬರು ಊಟಕ್ಕೆ ಬರಲಿಲ್ಲ. ನಾನು ಅಜ್ಜಿ ಪಾಪು ಮೂರು ಜನ ಹೋಗಿ ಊಟ ಮಾಡ್ಕೊಂಬಂದ್ವಿ. ತುಂಬ ಚೆನ್ನಾಗಿತ್ತು ಪ್ರಸಾದ, ಅನ್ನ ಸಾಂಬಾರಿತ್ತು, ತುಂಬ ಚೆನ್ನಾಗಿತ್ತು. ಸೊ ಅವರಿಗೆಲ್ಲ ಊಟದ ಹಾಲ್ ಕ್ಲೋಸ್ ಮಾಡಿದ್ರಿಂದ ಅವ್ರಿಗೆಲ್ಲ ಒಂದು ಜೊನ್ನೆ ಬರುತ್ತಲ್ಲ ಸೊ ಎಲೆಯಲ್ಲಿ, ಅದರಲ್ಲಿ ಚಿತ್ರಾನ್ನನ ಅದಿದೆ ಪ್ರಸಾದ ತೊಗೊಳ್ಳಿ ಅಂತ ಕೊಟ್ಟರು ಅವ್ರಿಗೆಲ್ಲ.
ನಾವೇನ್ ತಿಂತಿದ್ದೀವಾಗ? ಮಾಮಿದು ಬುವ್ವ ಪ್ರಸಾದ.
ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದೀವಿ ಇವಾಗ. ನಾರ್ಮಲಾಗಿ ಊಟ ಮಾಡೋಕೆ ಮನೇಲಿ ಪಾಪು ಎಷ್ಟು ಹಠ ಮಾಡ್ತಾನೆ, ಅಲ್ಲಿ ಸುಮ್ಮನೆ ಒಂದು ತುತ್ತು ಬಾಯಿಗೆ ಇಡ್ಸ್ಕೊ ಅಂದ ತಕ್ಷಣ ಆರಾಮಾಗಿ ಇಡ್ಸ್ಕೊಂಡ. ನೋಡಿ ಇವಾಗ ಮುಂಚೆ ಎಲ್ಲ ಈ ಕುಂಬಳಕಾಯಿ ದೀಪನ ಒಳಗಡೆನೆ ಹಚ್ಚೋದಕ್ಕೆ ಬಿಡ್ತಾಯಿದ್ರು, ಬಟ್ ಇವಾಗ ಒಳಗಡೆ ಹಚ್ಚಂಗಿಲ್ಲ ಅಂತೇಳಿ ಈ ಥರ ಆಚೆ ಟೇಬಲ್ ಇಟ್ಟಿದ್ದಾರೆ, ಟೇಬಲ್ ಮೇಲೆ ಹಚ್ಚಬೇಕು ಅಷ್ಟೇ. ನಾವು ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ ಇವಾಗ.
ಯಾರು ಕೊಡ್ಸಿದ್ದು ನಿಂಗೆ ಗೊಂಬೆ? ಟೆಡ್ಡಿ ಬೇರ್ದು ಯಾರು ಕೊಡ್ಸಿದ್ದು? ಹೆದರಿಕೆ ಆಗೋಯ್ತು, ಹೆದರ್ಕೋಬಾರ್ದಮ್ಮ.
ಮಾರ್ನಿಂಗ್ ನಾವು ಮನೆ ಬಿಟ್ಟಾಗಲೇ ಲೇಟ್ ಆಗಿಬಿಟ್ಟಿತ್ತು, ಎಲ್ಲಿ ಟ್ವೆಲ್ ತರ್ಟಿ ಕ್ಲೋಸ್ ಆಗಿಬಿಡ್ತು ಅಂದ್ಕೊಂಡ್ವಿ. ಲೇಟಾಗಿ ಬಂದರೂ ನೆಮ್ಮದಿಯಾಗಿ ತುಂಬ ನೀಟಾಗಿ ದರ್ಶನ ಆಯಿತು, ಅದೇ ಖುಷಿ.
ಸೊ ಎಸ್, ಹನ್ನೆರಡು ಗಂಟೆ ಆಯಿತು ನಾವು ಹೋಗೋ ಅಷ್ಟರಲ್ಲಿ. ಅಂದರೂ ಸ್ವಲ್ಪ ಬೇಗ ದರ್ಶನ ಆಯಿತು, ಚೆನ್ನಾಗೂ ಆಯಿತು. ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಹರಕೆನೂ ಸಹ ತೀರ್ತು. ಅಮ್ಮ ಮಗ ಇಬ್ಬರು ಚೆನ್ನಾಗಿದ್ದಾರಲ್ಲ, ಸೊ ಹಾಗಾಗಿ ಇವಾಗ ನಾನು ಹರಕೆ ಅಂದ್ಕೊಂಡು ಕೊಡೋಣ ಅಂತೇಳಿ ಕರ್ಕೊಂಡೋಗಿದ್ದೆ. ಹೆಂಗಿದ್ರು ಮನೆಗೆ ಬಂದಿದ್ದಾರಲ್ಲ, ಹೋಗೋಣ, ನಮ್ಮ ಮನೆಗೆ ತುಂಬ ಹತ್ತಿರ, ಸೊ ಹಾಗಾಗಿ ಕರ್ಕೊಂಡೋಗಿದ್ದೆ. ಅಂದ್ಕೊಂಡಿದ್ದೆ ಅಕ್ಕ ಒಂದು ಏಯ್ಟ್ ನೈನ್ ಮಂತ್ಸ್ ಪ್ರೆಗ್ನೆಂಟ್ ಇದ್ದರು ಅನಿಸುತ್ತೆ. ಸೊ ಅವಾಗ ಅಂದ್ಕೊಂಡೆ ನಾನು, ಅಮ್ಮ ಮಗ ಇಬ್ಬರು ಏನೇ ತೊಂದರೆ ಆಗದೆ ಡೆಲಿವರಿ ಆಗಿ ಆರಾಮಾಗಿರಲಿ ಅಂತ ಅಂದ್ಕೊಂಡು ಬಂದಿದ್ವಿ ನಾನು ನನ್ನ ಹಸ್ಬೆಂಡ್ ದೇವಸ್ಥಾನಕ್ಕೆ ಹೋಗಿದ್ದಾಗ. ಸೊ ಹಾಗಾಗಿ ನಾನು ಇವತ್ತು ಮನೆಗೆ ಬಂದಿದ್ದಾರೆ ಅಂತ ಕರ್ಕೊಂಡೋಗಿದ್ದೆ. ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.